Hi friends, once again welcome to S M G ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ, ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ಬೋದು. ನೋಡಿ, ಏನು S C internal reservation bill ಇತ್ತಲ್ಲ, ಅದಕ್ಕೆ ಅನುಮೋದನೆ ಕೊಡಿ ಅಂತೇಳಿ, ಸೈನ್ ಹಾಕಿ ಅಂತೇಳಿ ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ ಯಾರಂದರೆ ಕೆ ಎಚ್ ಮುನಿಯಪ್ಪ ಅವರು ಇದ್ದಾರಲ್ಲ ಮಿನಿಸ್ಟರು, ಅವ್ರ ಕಡೆಯಿಂದ ರಿಕ್ವೆಸ್ಟ್ ಲೆಟರ್ನ ಗವರ್ನರ್ಗೆ ಕೊಟ್ಟಿದ್ದಾರೆ. ಓಕೆನಾ? ನೋಡಿ, ಇದು ಯಾವ ಥರ ಅಂತೇಳಿ ಸ್ಟೂಡೆಂಟ್ಗೆ ತುಂಬ ಕನ್ಫ್ಯೂಷನ್ ಆಗ್ತಿದೆ. ಯಾಕಂದರೆ ಈ ಕಡೆ ನೇಮಕಾತಿಗಳನ್ನು ಮಾಡೋಕ್ಕೆ ಮುಂದಾಗ್ತಿಲ್ಲ ಗೌರ್ಮೆಂಟು. ನೋಡಿ, ಇನ್ನೊಂದು ಸೈಡು ಇಂಟರ್ನಲ್ ರಿಸರ್ವೇಷನ್ ಬಿಲ್ನ ಪಾಸ್ ಮಾಡಿ ಇಂಟರ್ನಲ್ ರಿಸರ್ವೇಷನ್ ಅಪ್ಲೈ ಮಾಡೇ ಮಾಡ್ತೀವಿ ಅಂತೇಳಿ ಒಂದು ಸೈಡ್ ಮಾಡಿದ್ದಾರೆ. ಓಕೆನಾ? ಇನ್ನೊಂದು ಸೈಡಲ್ಲಿ ನೇಮಕಾತಿಗಳನ್ನೇ ಸ್ಟಾರ್ಟ್ ಮಾಡ್ತಿಲ್ಲ. ನೋಡಿ, ಐವತ್ತು ಪರ್ಸೆಂಟಿಂದ ನೇಮಕಾತಿಗಳನ್ನು ಮಾಡ್ಬೋದು ಅಂತೇಳಿ ಕೋರ್ಟ್ ಆರ್ಡರ್ ಕೊಟ್ಟಿದೆ. ಓಕೆನಾ? ಪರ್ಮಿಷನ್ ಕೊಟ್ಟಿದೆ ಮಾಡ್ಬೋದು ಅಂತೇಳಿ. ಬಟ್ ಗೋರ್ಮೆಂಟು ಇದಕ್ಕೆ ಮುಂದಾಗ್ತಿಲ್ಲ, ಯಾಕಂತ ಗೊತ್ತಿಲ್ಲ. ಯಾಕಂದರೆ ಐವತ್ತಾರು ಪರ್ಸೆಂಟಿಂದನೇ ಅವರು ನೇಮಕಾತಿಗಳನ್ನು ಮಾಡ್ಬೇಕಂತೇಳಿ ನಿಂತಿದ್ದಾರೆ. ಓಕೆನಾ? ಐವತ್ತಾರು ಪರ್ಸೆಂಟಿಂದ ಮಾಡಬೇಕಂದ್ರೆ ಫಸ್ಟು ಇಂಟರ್ನಲ್ ರಿಸರ್ವೇಷನ್ ಬಿಲ್ನ ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ. ಅದರ ಸಲುವಾಗಿನೇ ಸೆಕೆಂಡ್ ಟೈಮ್ ಏನು ಗವರ್ನರ್ಗೆ ಬಿಲ್ನ ಕಳಿಸಿದಾರಲ್ಲ, ಅದಕ್ಕೆ ಅನುಮೋದನೆ ಕೊಡಿ, ಸೈನ್ ಹಾಕಿ ಅಂತೇಳಿ ರಿಕ್ವೆಸ್ಟ್ ಲೆಟರ್ನ, ಮನವಿ ಪತ್ರನ ಇವಾಗ ಗವರ್ನರ್ಗೆ ಕೊಟ್ಟಿದ್ದಾರೆ. ಓಕೆನಾ? ಇದನ್ನೆಲ್ಲ ಗವರ್ನರ್ ನೋಡಿ ಏನು ಇಂಟರ್ನಲ್ ರಿಸರ್ವೇಷನ್ ಬಿಲ್ ವಾಪಸ್ ಕಳಿಸಿದಾರಲ್ಲ, ಸೊ ಅದಕ್ಕೆ ಸೈನ್ ಹಾಕ್ತಾರ ಅಥವಾ ಇಲ್ಲ ಅಂತೇಳಿ ನೋಡಬೇಕಾಗಿದೆ. ಇನ್ ಕೇಸ್ ಸೈನ್ ಹಾಕಿದ್ರೆ ನೋಡಿ, ಅದು ಇಂಟರ್ನಲ್ ರಿಸರ್ವೇಷನ್ ಏನಿದೆಯಲ್ಲ ಅದು ಕ್ಲಿಯರ್ ಆಗುತ್ತೆ. ಸೈನ್ ಹಾಕಿದ್ರೆ ಮಸೂದೆ ಪಾಸ್ ಆಗುತ್ತೆ. ನೋಡಿ, ಇಂಟರ್ನಲ್ ರಿಸರ್ವೇಷನ್ಗೆ ಸೈನ್ ಹಾಕಿದ್ರೆ ಬಿಲ್ಲು ಪಾಸ್ ಆಗುತ್ತೆ. ಓಕೆನಾ? ಪಾಸ್ ಆದರೆ ಮುಗೀತು, ಅದು ಕಾಯ್ದೆಯಾಗಿ ಚೇಂಜಸ್ ಆಗುತ್ತೆ. ಓಕೆನಾ? ಇಂಟರ್ನಲ್ ರಿಸರ್ವೇಷನ್ದು ಕ್ಲಿಯರ್ ಆಗುತ್ತೆ. ಬಟ್ ನೋಡಿ, ಇನ್ನು ಐವತ್ತಾರು ಪರ್ಸೆಂಟ್ದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ನೋಡಿ, ಫೆಬ್ ಟ್ವೆಲ್ಗೆ ಹೇರಿಂಗ್ ಇತ್ತು, ಬಟ್ ಅದನ್ನು ಮುಂದೂಡಿದ್ದಾರೆ, ಟೈಮ್ ಇಲ್ಲ ಅಂತೇಳಿ ಮುಂದೂಡಿದ್ದಾರೆ. ಯಾವಾಗಂದರೆ ಮಾರ್ಚ್ ಟೂಗೆ ಇದೆ ನೆಕ್ಸ್ಟ್ ಹೇರಿಂಗ್. ಯಾವಾಗಿರೋದು? ಮಾರ್ಚ್ ಟೂಗೆ ನೆಕ್ಸ್ಟ್ ಹೇರಿಂಗ್ ಇದೆ. ಸೊ ಒಂದು ಸೈಡ್ ನೋಡಿದ್ರೆ ಗೋರ್ಮೆಂಟು ನೇಮಕಾತಿಗಳನ್ನು ಮಾಡೋಕ್ಕೆ ಮುಂದಾಗ್ತಿಲ್ಲ, ಇನ್ನೊಂದು ಸೈಡ್ ನೋಡಿದ್ರೆ ಕೋರ್ಟ್ನು ಗೋರ್ಮೆಂಟ್ ಥರನೇ ಆಡ್ತಿದೆ. ಓಕೆನಾ? ನೋಡಿ, ಫೆಬ್ ಟ್ವೆಲ್ಗಂತ ವೇಟ್ ಮಾಡ್ತಿದ್ರು ಎಲ್ಲ ಸ್ಟೂಡೆಂಟು. ಫೆಬ್ ಟ್ವೆಲ್ಗೆ ಇರುತ್ತೆ, ಏನಾದರೂ ಒಂದು ಡಿಸಿಷನ್ ಬರುತ್ತೆ, ಪರ್ಮಿಷನ್ ಕೊಡ್ಬೋದು ಅಂತೇಳಿ ತುಂಬ ಜನ ವೇಟ್ ಮಾಡ್ತಿದ್ರು. ಯಾರು ಕಾಂಪಿಟೇಟಿವ್ ಓದ್ತಿದಾರಲ್ಲ ಎಲ್ಲರೂ ವೇಟ್ ಮಾಡ್ತಿದ್ರು. ಅದನ್ನು ಸಡನ್ನಾಗಿ ಟೈಮ್ ಇಲ್ಲ ಅಂತೇಳಿ ಮಾರ್ಚ್ ಟೂಗೆ ಮುಂದೂಡಿದ್ದಾರೆ. ನೋಡಿ, ನೆಕ್ಸ್ಟ್ ಹಿಯರಿಂಗು ಮಾರ್ಚ್ ಟೂಗಿದೆ, ಅಲ್ಲಿ ಏನು ಡಿಸಿಷನ್ ಬರುತ್ತಂತ ನೋಡಬೇಕು. ಇನ್ ಕೇಸ್ ಪರ್ಮಿಷನ್ ಸಿಕ್ತು ಅಂದರೆ ಅಷ್ಟರಲ್ಲಿ ಇಂಟರ್ನಲ್ ರಿಸರ್ವೇಷನ್ ಬಿಲ್ ಪಾಸ್ ಆಗಿದ್ರೆ ನೇಮಕಾತಿಗಳನ್ನು ನೆಕ್ಸ್ಟ್ ಮಂತಲ್ಲಿ ಮಾರ್ಚ್ ಎಂಡ್ ಅಥವಾ ಏಪ್ರಿಲಲ್ಲಿ ನೇಮಕಾತಿಗಳನ್ನು ಮಾಡ್ಬೋದು. ಓಕೆನಾ? ಮಾಡ್ಬೋದು ಅಂತ ಹೇಳ್ತಿದ್ದೀನಿ, ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಇನ್ನೂ ಕೋರ್ಟಲ್ಲಿ ಏನು ಡಿಸಿಷನ್ ಬರುತ್ತಂತ ಗೊತ್ತಿಲ್ಲ. ಅಟ್ಲೀಸ್ಟ್ ಪರ್ಮಿಷನ್ ಆದರೂ, ಏನು ಕಂಡೀಷನ್ ಅಪ್ಲೈ ಮಾಡಿ ಪರ್ಮಿಷನ್ ಆದರೂ ಕೊಟ್ಟರು ನೇಮಕಾತಿಗಳು ಸ್ಟಾರ್ಟ್ ಆಗ್ತವೆ. ಓಕೆನಾ? ಬಟ್ ಏನು ತಡೆಯಾಜ್ಞೆ ಇದೆಯಲ್ಲ ಅದೇ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ನೇಮಕಾತಿಗಳು ಇನ್ನೂ ಸದ್ಯಕ್ಕೆ ಆಗಲ್ಲ. ಓಕೆನಾ? ನೋಡಿ, ನೆಕ್ಸ್ಟ್ ಎಲೆಕ್ಷನ್ ಬೇರೆ ಇದೆ, ಜಿ ಬಿ ಎಲೆಕ್ಷನ್ ಇದೆ, Z P G P election ಇದೆ. ಸೊ ಅದೆಲ್ಲ ಕಂಪ್ಲೀಟ್ ಆಗಬೇಕಾದ್ರೆ ಜೂನ್ವರೆಗೂ ಹೋಗುತ್ತೆ. ಆಫ್ಟರ್ ಜೂನ್ ನೇಮಕಾತಿಗಳು ಸ್ಟಾರ್ಟ್ ಆಗ್ಬೋದು. ಮಾರ್ಚ್ ಎಂಡ್ ಅಷ್ಟರಲ್ಲಿ ನೇಮಕಾತಿಗಳು ಆಗಲಿಲ್ಲ ಅಂದರೆ ಆಫ್ಟರ್ ಜೂನ್ನ ನೇಮಕಾತಿಗಳು ಆಗ್ತಾವೆ ನೋಡಿ. ಯಾಕಂದರೆ ಎರಡು ಮೂರು ತಿಂಗಳು ಎಲೆಕ್ಷನ್ ಇರೋದ್ರಿಂದ ನೇಮಕಾತಿಗಳು ಮಾಡಲ್ಲ.
ಸೊ ಗೋರ್ಮೆಂಟು ಇಂಟ್ರೆಸ್ಟೇ ತೋರಿಸ್ತಿಲ್ಲ ನೇಮಕಾತಿಗಳನ್ನು ಮಾಡಬೇಕಂತೇಳಿ. ಸೊ ನೋಡಿ, ಕೋರ್ಟ್ ಐವತ್ತು ಪರ್ಸೆಂಟಿಂದ ಪರ್ಮಿಷನ್ ಕೊಟ್ಟರು ನೇಮಕಾತಿಗಳು ಮಾಡೋಕ್ಕೆ ಮುಂದಾಗ್ತಿಲ್ಲ. ಯಾಕಂದರೆ ಅವರು ಐವತ್ತಾರು ಪರ್ಸೆಂಟಿಂದನೇ ನೇಮಕಾತಿಗಳನ್ನು ಮಾಡಬೇಕಂತೇಳಿ ದೃಢ ನಿರ್ಧಾರ ತಗೊಂಡಿದ್ದಾರೆ. ಇದು ಏನು ಇಂಟರ್ನಲ್ ರಿಸರ್ವೇಷನ್ ಇದೆಯಲ್ಲ ಅದನ್ನು ಕ್ಲಿಯರ್ ಮಾಡಿ ನೇಮಕಾತಿಗಳನ್ನು ಮಾಡಬೇಕಂತೇಳಿ ಮಾಡಿದ್ದಾರೆ ಅನ್ಸುತ್ತೆ. ಒಂದು ಸೈಡ್ ನೋಡಿದ್ರೆ ಇಂಟರ್ನಲ್ ರಿಸರ್ವೇಷನ್ ಬಿಲ್ ಕ್ಲಿಯರ್ ಮಾಡಿ ನೇಮಕಾತಿಗಳನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಒಂದು ಸೈಡ್ ನೋಡಿದ್ರೆ ನೇಮಕಾತಿಗಳು ಇನ್ನೂ ಸ್ಟಾರ್ಟ್ ಆಗೋ ಯಾವುದೇ ಲಕ್ಷಣ ಕಾಣಿಸ್ತಾನೆ ಇಲ್ಲ. ನೋಡಿ, ಎರಡು ವರ್ಷದಿಂದ ಯಾವುದೇ ನೇಮಕಾತಿಗಳು ಆಗಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕು ಸ್ಟಾರ್ಟಿಂಗಲ್ಲಿ ನೇಮಕಾತಿಗಳಾಗಿದ್ದು ಬಿಟ್ಟರೆ ಮತ್ತೆ ನೇಮಕಾತಿಗಳನ್ನ ಆಗಿಲ್ಲ. ಸೊ ಏನು ಪ್ರೊಟೆಸ್ಟ್ ಏನಿದೆಯಲ್ಲ ಅದನ್ನು ಮಾಡಲೇಬೇಕು ನಾವು ಎಲ್ಲ ಸ್ಟೂಡೆಂಟ್ಸ್ ಸೇರಿ. ನೋಡಿ, ಲಾಸ್ಟ್ ಫ್ರೀಡಮ್ ಪಾರ್ಕಲ್ಲಿ ಏನು ಹನ್ನೊಂದಕ್ಕೆ ಪ್ರೊಟೆಸ್ಟ್ ಆಗಿತ್ತು, ಅದೇ ಥರ ಮತ್ತೊಂದು ಇವಾಗ ಧಾರವಾಡದಲ್ಲಿ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಸೊ ಅದಕ್ಕೆಲ್ಲರೂ ಭಾಗವಹಿಸಿ, ತುಂಬ ಜನ ಎಷ್ಟು ಕಾಂಪಿಟೇಟಿವ್ ಫೀಲ್ಡಲ್ಲಿ ಎಷ್ಟು ಜನ ಇದ್ದೀರಲ್ಲ ಎಲ್ಲರೂ ಆದಷ್ಟು ಅದಕ್ಕೆ ಭಾಗವಹಿಸಿ ಬೆಂಬಲ ಕೊಡಿ ಅಂತ ಹೇಳ್ತಿದ್ದೀನಿ, ಓಕೆನಾ? ನೋಡಿ, ಇದೇ ಥರ ಆದರೆ ಗೋರ್ಮೆಂಟ್ದವರು ನೇಮಕಾತಿಗಳನ್ನು ಮಾಡಲ್ಲ, ಇದೇ ಥರ ಕಂಟಿನ್ಯೂ ಮುಂದಕ್ಕೆ ಹಾಕೊಂಡು ಹೋಗ್ತಾರೆ. ಒಂದು ಸೈಡು ನೇಮಕಾತಿಗಳು ಮಾಡೋ ಥರ ತೋರಿಸ್ತಾರೆ ಅಷ್ಟೇ, ನೇಮಕಾತಿಗಳನ್ನು ಮಾಡಲ್ಲ. ನೋಡಿ, ಇವಾಗ ಇಂಟರ್ನಲ್ ರಿಸರ್ವೇಷನ್ ಬಿಲ್ನ ಪಾಸ್ ಮಾಡ್ಬೇಕಂತೇಳಿ ತುಂಬ ಟ್ರೈ ಮಾಡ್ತಿದ್ದಾರೆ, ಓಕೆನಾ? ಅದಕ್ಕೆ ಸೈನ್ ಹಾಕಿಸಿ ಅದನ್ನು ಕ್ಲಿಯರ್ ಮಾಡ್ಬೇಕಂತೇಳಿ. ಸೊ ಅಲ್ಲಿ ನೋಡಿದ್ರೆ ಏನು ಅನ್ಸುತ್ತೆ, ನೇಮಕಾತಿಗಳನ್ನು ಮಾಡ್ಬೋದು ಇನ್ನು ಸದ್ಯದಲ್ಲಿ ಅಂತ ಅನ್ಸುತ್ತೆ. ಬಟ್ ಈ ಕಡೆ ನೋಡಿದ್ರೆ ಇನ್ನು ಐವತ್ತಾರು ಪರ್ಸೆಂಟ್ದು ಕ್ಲಿಯರ್ ಆಗಿಲ್ಲ. ಕೋರ್ಟ್ ಪರ್ಮಿಷನ್ ಕೊಟ್ಟರೆ ಇವೆರಡು ಮ್ಯಾಚ್ ಆದರೆ ನೋಡಿ, ಇಂಟರ್ನಲ್ ರಿಸರ್ವೇಷನ್ ಬಿಲ್ಲು ಕ್ಲಿಯರ್ ಆಗಿ ಮತ್ತೆ ಐವತ್ತಾರು ಪರ್ಸೆಂಟ್ ಇನ್ನೂ ಮುಗಿಯಲ್ಲ, ಓಕೆನಾ? ಬಟ್ ಪರ್ಮಿಷನ್ ಕಂಡೀಷನ್ ಅಪ್ಲೈ ಮಾಡಿ ಪರ್ಮಿಷನ್ ಕೊಟ್ಟರೆ ನೋಡಿ ನೇಮಕಾತಿಗಳು ಸ್ಟಾರ್ಟ್ ಆಗ್ತವೆ, ಓಕೆನಾ? ಸೊ ಅಲ್ಲಿವರೆಗೂ ಏನು ಪ್ರೊಟೆಸ್ಟ್ ಏನಿದೆಯಲ್ಲ ಇದನ್ನೆಲ್ಲ ಮಾಡಲೇಬೇಕಾಗುತ್ತೆ, ಸ್ಟೂಡೆಂಟ್ ಕಡೆಯಿಂದ ಎಲ್ಲ ಮಾಡಲೇಬೇಕಾಗುತ್ತೆ. ಯಾಕಂದರೆ ಗೋರ್ಮೆಂಟು ನೇಮಕಾತಿಗಳನ್ನು ಮಾಡೋಕ್ಕೆ ಮುಂದೆ ಆಗ್ತಿಲ್ಲ. ಮತ್ತು ನೋಡಿ, ಇದು ಏನು ಇಂಟರ್ನಲ್ ರಿಸರ್ವೇಷನ್ ಬಿಲ್ನ ವಾಪಸ್ ಕಳಿಸಿದಾರಲ್ಲ, ಇವಾಗ ರಿಕ್ವೆಸ್ಟ್ ಲೆಟರ್ನು ಕೊಟ್ಟಿದ್ದಾರೆ. ಸೊ ಇಂಟರ್ನಲ್ ರಿಸರ್ವೇಷನ್ ಬಿಲ್ಗೆ ಸೈನ್ ಹಾಕಿದ್ರೆ ಇದು ಕ್ಲಿಯರ್ ಆಗುತ್ತೆ. ಮತ್ತು ಇನ್ ಕೇಸ್ ನೋಡಿ, ಮಾರ್ಚ್ ಟೂಗೆ ಒಂದು ನೆಕ್ಸ್ಟ್ ಹಿಯರಿಂಗ್ ಇದೆಯಲ್ಲ, ಮಾರ್ಚ್ ಟೂ. ಸೊ ಈ ಮಾರ್ಚ್ ಟೂ ಅಲ್ಲಿ ಕೋರ್ಟಿಂದ ಪರ್ಮಿಷನ್ ಸಿಕ್ಕರೆ ನೋಡಿ ಎರಡೂ ಆಗುತ್ತೆ, ಇಂಟರ್ನಲ್ ರಿಸರ್ವೇಷನ್ ಆಗುತ್ತೆ ಮತ್ತು ಕೋರ್ಟಿಂದನೂ ಪರ್ಮಿಷನ್ ಸಿಕ್ಕರೆ ನೇಮಕಾತಿಗಳು ಸ್ಟಾರ್ಟ್ ಆಗ್ತಾವೆ ನೋಡಿ, ಓಕೆನಾ? ನೋಡಿ ಯಾವ್ಯಾವ್ದು ಅಂತ ಹೇಳಿದ್ದೀನಿ. ವಿ ಎ ಒ ಅಪ್ಡೇಟ್ ಕೊಟ್ಟಿದ್ದೀನಿ ಬೆಳಗ್ಗೆ, ವಿ ಎ ಓದಿದೆ ನೋಡಿ. ತುರ್ತಾಗಿ ವಿ ಎ ಓದು ನೋಟಿಫಿಕೇಶನ್ ಆಗುತ್ತೆ, ಪಿ ಸಿ ನೋಟಿಫಿಕೇಶನ್ ಆಗುತ್ತೆ, ಅದ್ರ ಜೊತೆಗೆ S D F D A notifications ಇದಾವೆ, ತುಂಬ ಎಸ್ ಡಿ ಎಫ್ ಡಿ ಇದೆ, ಓಕೆನಾ? ಕೆ ಪಿ ಎಸ್ ಸಿ ಕಡೆಯಿಂದ ಆಗುತ್ತೆ. ಬೇರೆ ಇನ್ನಿತರ ಏನು ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಿದೆಯಲ್ಲ ಅವೆಲ್ಲ ನೇಮಕಾತಿಗಳು ಸ್ಟಾರ್ಟ್ ಆಗ್ತವೆ. ಸೊ ಏನು ಗ್ರೂಪ್ ಸಿ ಸಿಲೆಬಸ್ ಇದೆಯಲ್ಲ ಅದನ್ನು ತುಂಬ ಓದಿ, ಜಿ ಎಸ್ ಪ್ಲಸ್ ಕಮ್ಯುನಿಕೇಷನ್ನ ಜಾಸ್ತಿ ಪ್ರಿಪೇರ್ ಮಾಡಿ, ನಿಮ್ಮ ಸಿಲೆಬಸ್ ಏನಿದೆಯಲ್ಲ ಕಂಪ್ಲೀಟ್ ಮಾಡ್ಕೊಳ್ಳಿ. ಯಾರು ಈ ವರ್ಷ ಲಾಸ್ಟ್ ಇಯರು ಈ ಫೀಲ್ಡಿಗೆ ಕಾಂಪಿಟೇಟಿವ್ ಫೀಲ್ಡಿಗೆ ಬಂದಿದ್ದಾರಲ್ಲ, ಸೊ ನಿಮ್ಮದೆಲ್ಲ ಏನು ಸಿಲೆಬಸ್ ಇದೆ ಕಂಪ್ಲೀಟ್ ಮಾಡಿಕೊಂಡು ರಿವಿಷನ್ ಮಾಡ್ಕೊಳ್ಳಿ ತುಂಬ, ಓಕೆನಾ? ಯಾಕಂದರೆ ಹೈ ಕಾಂಪಿಟೇಷನ್ ಇದೆ, ಯಾವ ಥರ ಸ್ಕೋರ್ ಮಾಡ್ತಿದ್ದಾರೆ ಅಂತೇಳಿ ನೀವು ನೋಡಿರ್ಬೋದು. Last F D A S D A ಎಕ್ಸಾಮಲ್ಲಿ ಕೆ ಇ ಎ ಕಡೆಯಿಂದ ನೋಡಿರ್ಬೋದು, ಒನ್ ಫಾರ್ಟಿ ಒನ್ ಫಿಫ್ಟಿವರೆಗೂ ಸ್ಕೋರ್ ಮಾಡಿದ್ದಾರೆ. ಸೊ ನೀವು ಆ ಥರ ಮಾಡಬೇಕು ಸ್ಕೋರ್ ಅಂದರೆ ಎರಡು ತಿಂಗಳು ಮೂರು ತಿಂಗಳಲ್ಲಿ ಆಗಲ್ಲ, ಮಿನಿಮಮ್ ಒಂದು ವರ್ಷ ಬೇಕೇ ಬೇಕು.
ಸೊ ಅದರ ಸಲುವಾಗಿ ಹೇಳ್ತಿದ್ದೀನಿ, ಯಾರು ಇವಾಗ ಒಂದು ವರ್ಷ ಈ ಇಯರ್ ಬಂದಿದ್ದೀರಲ್ಲ, ಸೊ ನಿಮ್ಮ ಸ್ಟಡಿನ ಕಂಟಿನ್ಯೂ ಇಡಿ, ಓಕೆನಾ? ಇದು ಏನು ಗೊಂದಲ ಇದೆಯಲ್ಲ, ಇದು ಹಿಂಗೆ ನಡೀತಾ ಇರುತ್ತೆ. ಸೊ ನೇಮಕಾತಿಗಳು ಆಗೇ ಆಗ್ತವೆ, ಓಕೆನಾ? ಆದಷ್ಟು ಬೇಗ ನೇಮಕಾತಿಗಳು ಆಗಲಿ ಅಂತೇಳಿ ಕೇಳ್ಕೊಳ್ಳೋಣ, ಓಕೆನಾ? Thank you friends.